Sriimurali ಕನ್ನಡ ಚಿತ್ರರಂಗದ ಪ್ರತಿಭಾವಂತ ಯುವ ಹೀರೋಗಳಲ್ಲಿ ಒಬ್ಬರು. ಎಸ್. ನಾರಾಯಣ್ ನಿರ್ದೇಶನದ ಚಂದ್ರ ಚಕೋರಿ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟ ಮುರಳಿ 23ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾರೆ.
ಅಮ್ಮ ಇವತ್ತಿಂದ ಎಲ್ಲ ಒಳ್ಳೇದಾಗ್ಲಮ್ಮ ಅನ್ನೋ ಥರ ಒಂದು ಶಾರ್ಟ್ ಠಣ್ ಅಂದ್ ಗಂಟೆ ಹೊಡೆದು, that is how it all started.
Chandra Chakori, Kanthi, Yashwant, Minchina Ota, Shri Kshetra Adichunchanagiri, Ugramm, Rathavara, Mufti, Bharate, Madagaja, ಇತ್ತೀಚಿನ ಬಘೀರ ಮುಂತಾದವು ಇವರ ಪ್ರಮುಖ ಚಿತ್ರಗಳು. 2014ರಲ್ಲಿ ಪ್ರಶಾಂತ್ ನೀಲ್ ನಿರ್ದೇಶಿಸಿದ ಚಿತ್ರ Ugramm ಸ್ಯಾಂಡಲ್ವುಡ್ನಲ್ಲಿ ಒಂದು ಸಂಚಲನವನ್ನೇ ಸೃಷ್ಟಿಸಿ ಪ್ರಶಾಂತ್ ನೀಲ್ರ ನಿರ್ದೇಶನಕ್ಕೊಂದು ಗರಿ ಮೂಡಿಸಿದ್ದಲ್ಲದೆ ಮುರಳಿಯವರ ನಟನಾ ವೃತ್ತಿಯಲ್ಲಿ ಒಂದು ದೊಡ್ಡ ಮೈಲಿಗಲ್ಲಾಯಿತು.
Ugramm is a very special film ನನಗೆ ಬೇಸಿಕಲಿ. ಬಹುಶಃ ಆ ಫಿಲ್ಮ್ ಇವತ್ತು ಹಲವಾರು ಜನಗಳಿಗೆ ಹಲವಾರು ರೀತಿಲಿ it is like a book ಅಂತ ನಾನು ಅನ್ಕೋತೀನಿ.
ಇವರ ನಟನಾ ಪ್ರತಿಭೆಗೆ ಹಲವು ಪ್ರಶಸ್ತಿ ಗೌರವಗಳು ಹುಡುಕಿ ಬಂದಿವೆ. ಇವರ ಎರಡನೇ ಚಿತ್ರ ಕಂಠಿಯಲ್ಲಿನ ಪಾತ್ರಕ್ಕೆ ಅತ್ಯುತ್ತಮ ನಟನೆಗಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ದೊರೆಯಿತು. Ugramm ಚಿತ್ರದ ಅತ್ಯುತ್ತಮ ನಟನೆಗಾಗಿ ಫಿಲ್ಮ್ಫೇರ್ ಪ್ರಶಸ್ತಿ ಕನ್ನಡಕ್ಕೆ ನಾಮನಿರ್ದೇಶನ, ಅತ್ಯುತ್ತಮ ನಟನೆಗಾಗಿ ಸೈಮಾ ಪ್ರಶಸ್ತಿ.
ಆ ಕಲ್ಟ್ ಅನ್ನೋ Ugramm ಫಿಲ್ಮ್ನ ಅದನ್ನ ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಅನ್ಕೊಂತೀನಿ ನಾನು.
ಮಫ್ತಿ ಚಿತ್ರದ ಪಾತ್ರಕ್ಕೆ ಕನ್ನಡ ವಿಭಾಗದಲ್ಲಿ ಅತ್ಯುತ್ತಮ ನಟನೆಗಾಗಿ critics choice best actor SIIMA ಪ್ರಶಸ್ತಿ ಗೌರವಗಳು ದೊರೆತಿವೆ. ರೋರಿಂಗ್ ಸ್ಟಾರ್, ಮುರಳೀದೇವ್ ಮುಂತಾದ ಹೆಸರುಗಳು ಚಿತ್ರರಸಿಕರು ಇಟ್ಟ ಹೆಸರುಗಳು. ಇವರ ತಂದೆ ಚಿನ್ನೇಗೌಡರು ಪ್ರಖ್ಯಾತ ಚಿತ್ರ ನಿರ್ಮಾಪಕರು. ಅಣ್ಣ ವಿಜಯ್ ರಾಘವೇಂದ್ರ ಹೆಸರಾಂತ ನಟ. Sriimurali ಅವರ ಪತ್ನಿ ಶ್ರೀವಿದ್ಯಾ ಮುರಳಿ ತೆಲುಗು ಚಿತ್ರರಂಗದೊಂದಿಗೆ ನಂಟುಳ್ಳವರು. ಮಗ ಅಗಸ್ತ್ಯ, ಮಗಳು ಅಥೀವ. ಪ್ರಖ್ಯಾತ ನಿರ್ದೇಶಕ ಪ್ರಶಾಂತ್ ನೀಲ್ ಇವರ ಭಾವ. ಸದಾ ಹೊಸದನ್ನು ಕೊಡಬೇಕೆಂದು ಸಾಹಸಕ್ಕಿಳಿಯುವ, ತಮ್ಮ ಆಯ್ಕೆಯ ಕಥೆಗೆ ತಕ್ಕ ನ್ಯಾಯ ಒದಗಿಸಬೇಕೆಂದು ಶ್ರಮಿಸುವ ಪ್ರತಿಭಾವಂತ ನಟ Sriimurali Maadhyama Aneka ಪ್ರಸ್ತುತಪಡಿಸುವ ಬಿಚ್ಚಿಟ್ಟ ಬುತ್ತಿ ವೆಬ್ ಸಂಭಾಷಣೆ ಕಾರ್ಯಕ್ರಮದಲ್ಲಿ ತಮ್ಮ ಸಿನಿಮಾ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.